ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಕ್ಕೆ. ಏನ ಇವತ್ತಿನ ದಿವಸ ರಾಯಬಾಗದಲ್ಲಿ ನಾವು ಕಬ್ಬಿನ ಬೆಲೆ ನಿಗದಿ ಮಾಡಿ ಫ್ಯಾಕ್ಟ್ರಿ ಚಾಲು ಮಾಡ್ಬೇಕಂತ ಹೇಳಿ ಜಿಲ್ಲೆಯ ಎಲ್ಲಾ ಫ್ಯಾಕ್ಟ್ರಿಗಳಿಗೆ ಮನವಿ ಕೊಟ್ಟ ಕೆರಿಂದ ಸಾಕಷ್ಟು ಒತ್ತಾಯ ಮಾಡತ್ತಿದ್ವು. ಮೊನ್ನಿನ ದಿವಸ ಕುರ್ಚಿ ಪಟ್ಟಣದಾಗ ಹರಕ್ ಹೋಗುವಂತ ಫ್ಯಾಕ್ಟ್ರಿಗಳು ರೇಟ ಘೋಷಣೆ ಮಾಡಿರ್ಕಿಲ್ಲ, ಅವ್ರ ಕಬ್ಬು ಕಡಿಯಾಕತ್ತಿರು. ಅದ ಪ್ರಕಾರ ಈ ಭಾಗದಾಗಿನೂ ಸಹಿತ ಮಹಾರಾಷ್ಟ್ರದ ಅಹಮದ್ವಾಡ ಅಂತೇಳಿ ಒಂದು ಫ್ಯಾಕ್ಟ್ರಿಗೆ ಕಬ್ಬು ಹೊಂಟಿದ್ವು. ಇಲ್ಲಿ ತರಿಬಿ ಕೇಳಿದಾಗ ಅವರ ರೇಟ್ ಘೋಷಣೆ ಮಾಡ್ಯಾರ ಅಂತೇಳಿ ಆ ರೈತರೇರು. ಹಂಗಿದ್ರ ಆ ಸಂಬಂಧಪಟ್ಟ ಎಂ ಡಿ ಅವ್ರನ್ನ, ಸಿ ಡಿ ಅವ್ರನ್ನ ಕರ್ಸ್ರಿ, ನಾವು ಕೇಳ್ತೀವಿ, ಚರ್ಚೆ ಮಾಡ್ತೀವಿ ಅಂತ ಹೇಳಿ ತೀರ್ಮಾನ ಮಾಡಿದಾಗ ಇವತ್ತು ಅವರ ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಬಂದ ಕೆರಿಂದ, ಇಲ್ಲ, ನಾವು ಕರ್ನಾಟಕದ ರೈತರಿಗೆ ಮೂರ್ ಸಾವಿರದ ನಾಲ್ಕುನೂರ ಹತ್ತು ರೂಪಾಯಿ ಮುಂಗಡ ಹಣ ಅಂತೇಳಿ ಕೊಡ್ಲಿಕ್ಕೆ ಎಲ್ಲ ರೈತ ಸಮ್ಮುಖದಾಗ ಒಪ್ಕೊ ಒಪ್ಕೊಂಡರು. ಅವರಿಗೆ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಕಬ್ಬು ಬೆಳೆಗಾರ ತುಂಬ ಹೃದಯದ ಧನ್ಯವಾದ ಹೇಳ್ತೀವಿ ಅವರಿಗೆ.